Guys, welcome back to my YouTube channel Asha Kannada. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ಕೂಡ ಚೆನ್ನಾಗಿದ್ದೀನಿ. ನನ್ನ ವಾಯ್ಸು ಹುಷಾರಿಲ್ಲ, ಅದಕ್ಕೋಸ್ಕರ ಈ ಥರ ಬರ್ತೈತೆ. ಇವತ್ತು ನಮ್ಮ ಅಜ್ಜಿ ಮನೆ ಹೋಮ್ ಟೂರ್ ಮಾಡೋಣ ಅಂದ್ಕೊಂಡಿದ್ದೀನಿ. ನಿಮಗಿಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಅಜ್ಜಿ ಮನೆ ಯಾವ್ಯಾವ ಥರ ಐತೆ ಅಂತ ಹೋಮ್ ಟೂರ್ ಮಾಡ್ತೀನಿ ಗೈಸ್. ಎಲ್ಲರೂ ಸಪೋರ್ಟ್ ಮಾಡಿ, ಸಪೋರ್ಟ್ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ಇವತ್ತು ಹೋಮ್ ಟೂರ್ ಮಾಡ್ತಾಯಿದ್ದೀನಿ ಅಜ್ಜಿ ಮನೆದು ಯಾವ ಥರ ಐತೆ ಅಂತ ಹೇಳಿ ಗೈಸ್. ಹೋಮ್ ಟೂರ್ ಮಾಡ್ತಾಯಿದ್ದೀನಿ. ಇದು ನಮ್ಮ ಅಜ್ಜಿ ಮನೆ. ಶ್ರೀ ಮಹಾ ಮಾತೃಶ್ರೀ ನಿಲಯ, ಶ್ರೀಮತಿ ಬೋರಮ್ಮ, ಶ್ರೀ ಲೈಟ್ ಅಜ್ಜಯ್ಯ ಮತ್ತು ಮಕ್ಕಳು, ಮನೆಕುಪ್ಪೆ, ಗುಬ್ಬಿ ತಾಲೂಕು ಇಂದ ಸ್ಟಾರ್ಟ್ ಮಾಡಿದ್ದೀನಿ. ಗೇಟು ಇದೆಲ್ಲ ಕಾಂಪೌಂಡು, ಕಾಂಪೌಂಡ್ ಜಾಸ್ತಿ ಬಿಟ್ಟಿದ್ದೀವಿ ಗೈಸ್. ಇದು ಪಾ ಬಟ್ಟೆ ಒಗೆಯೋಕ್ಕೆ ಮತ್ತು ಪಾತ್ರೆ ತೊಳೆಯೋಕ್ಕೆ ಎಲ್ಲ. ಇದು ಮಾಮೂಲಿ ಮೇಲೆ ಹೋಗ್ಬೇಕಲ್ಲ, ಅದನ್ನು ತೋರಿಸ್ತೀನಿ ನೋಡಿ ಗೈಸ್. ಇವತ್ತು ತುಂಬ ಮಳೆ ಬರ್ತಾ ಇತ್ತು ಊರಲ್ಲಿ. ಎಸ್, ತುಂಬ ಮಳೆ ಬರ್ತೈತೆ. ಇನ್ನು ಮುಂದೆ ಇರೋದು ಚೌಟ್ರಿ, ಮನೆಕುಪ್ಪೆ ಚೌಟ್ರಿ. ಮಳೆ ಬರ್ತಿತ್ತು ಅಂದ್ಬಿಟ್ಟು ಬಕೆಟೆಲ್ಲ ಇಲ್ಲಿ ಇಕ್ಕಿದ್ದೀವಿ. ಇದು ನಿಮಗೂ ಗೊತ್ತಲ್ಲ ಗೈಸ್, ನಾನಿಲ್ಲಿ ಬಾಣೆತನ ಮಾಡ್ಕೋತಿದ್ನಲ್ಲ ಒಂಬತ್ತು ತಿಂಗಳು, ನನ್ನ ಮಗಂಗೆ ಅಂದ್ಬಿಟ್ಟು ದೊಡ್ಡ ಪತ್ರೆ ಹಾಕಿದ್ದು, ದೊಡ್ಡ ಪತ್ರೆ ಗಿಡ. ನಮ್ಮನೆ ಏನೂ ಗಿಡಗಳು ಹಾಕಿಲ್ಲ ಗೈಸ್. ಈ ಮನೇಲಿರೋದು ನಮ್ಮ ಅಜ್ಜಿ ಮತ್ತು ನಮ್ಮಮ್ಮ ಇಬ್ಬರೇ ಇರೋದು. ಇದು ಗಾಡಿ ನನ್ನ ತಮ್ಮ ನನಗೆ ಅಂತ ಕೊಟ್ಟಿದ್ದ ಗೈಸ್. ಅದು ನನಗೆ ಗಾಡಿ ಓಡ್ಸೋಕೆ ಬರಲ್ಲ, ಅದಕ್ಕೆ ನಾನು ಇಲ್ಲೇ ಬಿಟ್ಬಿಟ್ಟಿದ್ದೀನಿ. ಆ ಗಾಡಿ ಕೊಟ್ಟಿದ್ದ, ನನಗೆ ಓಡ್ಸೋಕೆ ಬರಲಿಲ್ಲ, ಇಲ್ಲೇ ಬಿಟ್ಬಿಟ್ಟೆ. ಅದಕ್ಕೆ ಅಲ್ಲಿ ಅದು ಇದನ್ನ ಐಟಮು ವೇಸ್ಟೇಜ್ ಎಲ್ಲ ಐಟಮ್ ಇಟ್ಟಿದ್ದಾರೆ. ಇದು ಮಾಮೂಲಿ ಗೊತ್ತಲ್ಲ, ಮೋಟ್ರು ಅದು ಇದು ಹಳ್ಳಿ ಕಡೆ ಸೈಡ್ ಇಡ್ತಾರಲ್ಲ ಗೈಸ್. ನೋಡಿ ಇವಾಗ ಒಳಗಡೆ ಹೋಗ್ತಾ ಇದ್ದೀವಿ. ಇದು ಬಾಗ್ಲು ಗೈಸ್. ಇದು ಬಸ್ಲು ಮನೆ. ನಾವಿಲ್ಲಿ ಸ್ನಾನ ಏನು ಮಾಡಲ್ಲ, ಸುಮ್ಮನೆ ಇಟ್ಟಿದ್ದೀವೆಲ್ಲ. ನೋಡಿ ಗೈಸ್, ಇದು ದೊಡ್ಡ ಗ್ಯಾಸು. ನಾವು ಚಿಕನ್ ಸಾರು ಮಟನ್ ಸಾರು ಒಳಗಡೆ ಮಾಡಲ್ಲ ಅಂದ್ಬಿಟ್ಟು ಚಿಕನ್ ಸಾರು ಮಟನ್ ಸಾರೆಲ್ಲ ಇಲ್ಲೇ ಮಾಡೋದು. ಕರೆಂಟ್ ಬಂದೈತಾ? ಸ್ನಾನ ಮಾಡಲ್ಲ, ಮೇಲ್ಗಡೆ ಮಾಡ್ತೀವಿ. ಇಲ್ಲಿ ಚಿಕನ್ ಸಾರು ಮಟನ್ ಸಾರೆಲ್ಲ ಮಾಡ್ತೀವಿ ಗೈಸ್. ನೋಡಿದೆ ಬಸ್ಲು ಮನೆ. ಹಿಂಗೆ ಹೋಗ್ತಾ ನೋಡಿ ಗೈಸ್, ಒಂದು ರೂಮ್ ಸಿಗುತ್ತೆ. ಇದು ರೂಮು. ಇಲ್ಲಿ ನನ್ನ ಮಗ ಮಲಗಿದ್ದಾನೆ ನೋಡಿ ಗೈಸ್. ನನ್ನ ಮಗ ಮಲಗಿದ್ದಾನೆ. ಅದು ಇದು ಐಟಮ್ಸ್ ಇಡ್ತಾರೆ. ಹಳ್ಳಿ ಕಡೆ ಗೊತ್ತಲ್ವ ನಿಮಗೂ, ವಾ ಎಲ್ಲ ಅಲ್ಲೇ ಇರ್ತಾರೆ. ರಾಗಿ ಮತ್ತು ಅಕ್ಕಿ, ಹಳೆ ಬಟ್ಟೆಗಳು ಎಲ್ಲ ಇಟ್ಟಿದ್ದಾರೆ ನೋಡಿ ಗೈಸ್. ಏನೇನೋ ವೇಸ್ಟೇಜ್ ಎಲ್ಲ ಇಟ್ಟಿದ್ದಾರೆ ನಮ್ಮ ಅಜ್ಜಿರು ಎಸ್. ಇಲ್ಲಿರೋದು ನಮ್ಮ ಅಜ್ಜಿ ಮತ್ತು ನಮ್ಮಮ್ಮ. ನಮ್ಮಮ್ಮ ಆಪಲ್ ತಿಂತಾ ಇದ್ದಾರೆ ನೋಡಿ ಗೈಸ್.
ಆಪಲ್ ತಿಂತಾ ಇದ್ದಾರೆ ನಮ್ಮಮ್ಮ. ಇದು ಮತ್ತು ನನ್ನ ತಮ್ಮ ಮೊನ್ನೆ ಒಂದೆರಡು ತಿಂಗಳಾಯಿತು ಸೋಫಾ ಸೆಟ್ ಇದು. ಮತ್ತು ಮೊನ್ನೆ ನನ್ನ ತಮ್ಮ ನನ್ನ ತಮ್ಮ ಮೊನ್ನೆ ಸೋಫಾ ಸೆಟ್ ಎಲ್ಲ ಥರ ತಂದುಕೊಟ್ಟ. ಊರ ಕಡೆ ಸಿಂಪಲಾಗಿರಲಿ, ಇವರಿಬ್ಬರೇ ಅಲ್ವಾ ಇರೋದು ಗೈಸ್, ಅದಕ್ಕೆ ಸಿಂಪಲಾಗಿರೋ ಸೋಫಾ ಸೆಟ್ ಎಲ್ಲ ಒಂದು ಎರಡು ತಿಂಗಳಾಯಿತು ತಂದುಕೊಟ್ಟು. ನೋಡಿ ಗೈಸ್, ಇದು ಟೀಪೈ ಟೀಪೈ ಗೈಸ್. ನೋಡಿ ಸೋಫಾ ಸೆಟ್ಟು. ನಮ್ಮ ಅಜ್ಜಿ ಇಲ್ಲಿ ಫೋನಲ್ಲಿ ಮಾತಾಡ್ಕೊಂಡು ಕೂತಿದ್ದಾರೆ ನಮ್ಮ ಅಕ್ಕನ ಹತ್ರ. ನಾವೇನು ಶೋಕೇಶ್ ಮಾಡಿಸಿಲ್ಲ ಗೈಸ್, ಇವರಿಬ್ಬರೇ ಇರೋದ್ರಿಂದ ಶೋಕೇಶ್ ಏನು ಮಾಡಿಸಿಲ್ಲ ನಾವು. ಮತ್ತು ಇದು ನಮ್ಮ ತಾತ ನೋಡಿ ಗೈಸ್, ನಮ್ಮ ತಾತ ನಮ್ಮ ತಾತ ತೀರೋಗಿ ಇಪ್ಪತ್ತೈದು ವರ್ಷ ಆಯಿತು. ಏನು ದೊಡ್ಡ ಟಿ ವಿ ತಂದುಕೊಟ್ಟಿಲ್ಲ ಗೈಸ್, ನಾವು ಚಿಕ್ಕ ತಂದು ಕೊಟ್ಟಿದ್ದೀವಿ. ಯಾಕೆ ಅಂದರೆ ಇವ್ರಿಗೆ ದೊಡ್ಡ ಟಿ ವಿ ಹಾಕಕ್ಕೆ ಬರಲ್ಲ, ನಮ್ಮ ಅಜ್ಜಿಗೂ ಅಷ್ಟೇ ನಮ್ಮ ಅಮ್ಮಂಗೂ ಅಷ್ಟೇ. ಸುಮ್ಮನೆ ಸಿಂಪಲಾಗಿ ಒಂದು ಟಿ ವಿ ತಂದು ಕೊಟ್ಟಿದ್ದೀವಿ. ಇದು ದೇವ್ರ ಮನೆ ಗೈಸ್. ಮನೆ ಇವತ್ತು ಶುಕ್ರವಾರ ಅಲ್ವಾ ಗೈಸ್, ಎಲ್ಲ ಪೂಜೆ ಎಲ್ಲ ಮಾಡಿ ನೋಡಿ ಗೈಸ್ ಯಾವ ಥರ ಇದೆ ನೋಡಿ ಗೈಸ್. ಇದು ದೇವ್ರ ಮನೆ. ಶುಕ್ರವಾರ ಎಲ್ಲ ಪೂಜೆ ಮಾಡಿದ್ದೀನಿ ಗೈಸ್, ನಾನೇ ಪೂಜೆ ಮಾಡಿದ್ದೀವಿ ಇವತ್ತು ಶುಕ್ರವಾರ ಅಂದ್ಬಿಟ್ಟು. ಪೂಜೆ ಎಲ್ಲ ಮುಗಿಸಿ ಇದು ನಮ್ಮ ಮನೆ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಅಜ್ಜಿ ಮನೆ ಹೋಮ್ ಟೂರು ನೋಡಿ ಗೈಸ್. ಇದು ದೇವ್ರ ಮನೆ ಚೆನ್ನಾಗಾಯ್ತಾ? ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಇದು ಅಡುಗೆ ಮನೆ. ಅಡುಗೆ ಮನೆಗೆ ಇವರೆಲ್ಲ ಸ್ಕ್ರೀನ್ ಬಟ್ಟೆ ಹಾಕ್ತಾರೆ ಗೈಸ್. ಅಡುಗೆ ಮನೆ ಗೈಸ್ ನೋಡಿ ಗೈಸ್, ಇದು ಅಡುಗೆ ಮನೆ ಎಂಟ್ರೆಸ್ಟ್ ನೋಡಿ. ಅಡುಗೆ ಮನೆ ನಮ್ಮದು ಚಿಕ್ಕದಾಗಿ ಚೊಕ್ಕಾಗಿ ನಮ್ಮ ಮಾಮ ಕಟ್ಟಿಸಿರೋದು, ನಮ್ಮ ಮಾಮದಿರಿಬ್ಬರುವ ನೋಡಿ. ಇವ್ರೇನು ಪಾತ್ರೆ ಸಾಮಾನೆಲ್ಲ ಜಾಸ್ತಿ ಇಟ್ಕೊಂಡಿಲ್ಲ, ಸುಮ್ಮನೆ ಕಮ್ಮಿ ಇಟ್ಕೊಂಡಾರೆ. ಇರೋದಿಬ್ಬರಲ್ವ ಗೈಸ್, ಅದಕ್ಕೋಸ್ಕರ ಇಬ್ಬರು ಸುಮ್ಮನೆ ಸಿಂಪಲಾಗಿ ಇಟ್ಕೊಂಡಿದ್ದಾರೆ, ಜಾಸ್ತಿ ಏನಿಲ್ಲ. ಇವರು ಇರೋದು ನಾವು ಹಬ್ಬ ಹುಣ್ಯ ಹಬ್ಬಗಳಿದ್ರೆ ಮಾತ್ರ ಬರ್ತಾ ಇರ್ತೀವಿ, ನಾನು ನಮ್ಮ ಅಕ್ಕ ಎಲ್ಲರೂ. ಇದು ಮೊನ್ನೆ ನಮ್ಮ ಅಕ್ಕ ನನ್ನ ಬಾಣಿತನದಲ್ಲಿ ತಂದು ಕೊಟ್ಲು ಇವನ್ನೆಲ್ಲ, ನನ್ನ ಅಕ್ಕ ಸಿಸ್ಟರು ಬಾಣಿತನದಲ್ಲಿ ತಟ್ಟೆ ಸ್ಟ್ಯಾಂಡು ಇದೆಲ್ಲ ಇರಲ್ಲ ತಂದು ಕೊಟ್ಲು. ಇಲ್ಲೇನು ತಟ್ಟೆ ಸ್ಟ್ಯಾಂಡ್ ಇರಲಿಲ್ಲ, ನಮ್ಮ ಅಕ್ಕ ನನ್ನ ಬಾಣ್ತಿಲಿ ಇರಲಿ ಅಂದ್ಬಿಟ್ಟು ತಂದು ಕೊಟ್ಲು ನೋಡಿ ಗೈಸ್. ಇದನ್ನ ಯಾಕೆ ಈರುಳ್ಳಿ ಬಿಟ್ಟು ಇಲ್ಲಿ ಇಕ್ಕಿರೋದು ಅಂದರೆ, ನನ್ನ ಮಗ ಈರುಳ್ಳಿ ಬಿಟ್ಟು ಕೆಳಗಡೆ ಇದೆಲ್ಲ ತೆಗ್ದು ತೆಗ್ದು ಎಸ್ಬಿಡ್ತಾನೆ ಅಂದ್ಬಿಟ್ಟು ಈರುಳ್ಳಿ ಬಿಟ್ಟು ಮೇಲೆ ಇಟ್ಟಿದ್ದೀನಿ. ನಾವು ಹೋದ್ಮೇಲೆ ಅವ್ರು ಕೆಳಗಡೆ ಇಕ್ಕತ್ತಾರೆ ಗೈಸ್ ನೋಡಿ. ಇದು ಕುಡಿಯೋ ನೀರು, ಫಿಲ್ಟ್ರ್ ನೀರು ಅವ್ರಿಗೆ. ಇದು ಅಡುಗೆ ಮಾಡೋಕ್ಕೆ ನೀರು ನೋಡಿ ಗೈಸ್. ಸಿಂಪಲ್ಲಾಗಿ ಇಷ್ಟು ನಮ್ಮ ಮನೆ ಹೋಮ್ ಟೂರ್ ಅಂದ್ಕೊಂಡು ನಿಮಗೆಲ್ಲ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ ನಮ್ಮ ಮನೆ ಹೋಮ್ ಟೂರು, ಅಜ್ಜಿ ಮನೆದು. ಇನ್ನೊಂದು ರೂಮು ಗೈಸ್, ಇದು ನಮ್ಮ ಮನೆ ಇನ್ನೊಂದು ರೂಮು. ನಿಮಗೆ ಗೊತ್ತಲ್ಲ, ಹಿಂದಿನ ಕಾಲದಲ್ಲಿ ಅಡ್ಕೆ ಮಡಕೆ ಮಡಗಿರ್ತಾರಲ್ಲ, ನಮ್ಮ ಅಜ್ಜಿನೂ ಇಷ್ಟು ಮಡಕೆ ಮಡಗಿದ್ದಾರೆ ನೋಡಿ ಗೈಸ್. ನಮ್ಮ ಅಜ್ಜಿನೂ ಸ್ವಲ್ಪ ಮಡಕೆ ಮಡಗಿದ್ದಾರೆ ಮನೇಲಿ, ಇಷ್ಟು ಮಡಗಿದ್ದಾರೆ ನೋಡಿ ಗೈಸ್. ಮಡಕೆ ಅವರು ಮಡಗಿದ್ದಾರೆ ನೋಡಿ ಗೈಸ್. ಮಡಕೆ ಎಲ್ಲ ಮಡಗಿದ್ದೀವಿ ನಾವು. ಈ ಮನೆ ಕಟ್ಟಿ ಏಳು ವರ್ಷ ಆಯಿತು. ಏಳು ವರ್ಷ ಆಗಿ ನೋಡಿ ಗೈಸ್, ಇಲ್ಲಿ ಸ್ವಲ್ಪ ಪಾತ್ರೆ ಸಾಮಾನು ಇಲ್ಲೆಲ್ಲ ಇಟ್ಟಿದ್ದೀವಿ. ನಮ್ಮ ಮನೆ ಎಲ್ಲ ಜಾಸ್ತಿ ಪಾತ್ರೆ ಸಾಮಾನಿಲ್ಲ, ಏಕೆಂದರೆ ಇವರಿಬ್ಬರೇ ಇದ್ದರು, ಇವ್ರಿಗೇನು ಜಾಸ್ತಿ ಬೇಡ ಪಾತ್ರೆ ಸಾಮಾನು ಅಂದ್ಬಿಟ್ಟು. ಆದರೂ ಹಳೆ ಕಾಲ ಮನೆ ಹಳೆ ಕಾಲದ ಮನೆಯೇ ಚೆನ್ನಾಗಿರುತ್ತೆ ಗೈಸ್. ಇದು ಇವಾಗ ಕಟ್ಕೊಂಡು ಮೋಲ್ಡ್ ಮನೆ ಏನು ಇಷ್ಟ ಆಗುತ್ತೆ.
ನೋಡಿ, ನಮ್ಮ ಮನೆ ಹಿಂದೆಗಡೆ ಎಲ್ಲ ಮನೆ ಕಟ್ತಾ ಇದ್ದಾರೆ ನೋಡಿ ಗೈಸ್. ತುಂಬ ಮನೆಗಳು ಇದಾವೆ ಇವರಲ್ಲಿ ಗೈಸ್. ನೋಡಿ, ನಮ್ಮ ಮನೆ ಹಂಗಿನ ಅರಮನೆ ಎಲ್ಲ ಅಂತ ಹೇಳ್ತಾರಲ್ಲ ನೋಡಿ ಗೈಸ್, ಯಾವ ಥರ ಐತೆ ನಮ್ಮ ಮನೆ ಅಂತ ನೀವು ನೋಡ್ತಾ ಇದ್ದೀರಾ. ಅವರಿಬ್ಬರು ಇರೋದಕ್ಕೆ ಇಬ್ಬರಿಗೆ ಅಲ್ವಾ ಗೈಸ್, ಅದಕ್ಕೆ ಈ ಥರ ಕಟ್ಟಿದ್ದೀವಿ ನಾವು. ನೋಡಿ ಗೈಸ್, ಇದು ವಾಶ್ರೂಮು ಗ್ರಾಮ ಪಂಚಾಯಿತಿಲಿ ಕಟ್ಟಿಸ್ಕೊಟ್ಟಿರೋದು ಮಾವಿನಪಲ್ಯ. ಹೋಗ್ತಾ ಇದ್ದೀವಿ ಗೈಸ್. ಮಳೆ ಬಂದ್ಬಿಟ್ಟೈತೆ ಎಲ್ಲ. ಕಡೆ ನೋಡಿದ್ರೆ ದೇವಸ್ಥಾನ ಕಾಣುತ್ತೆ, ಇಲ್ಲಿ ನೋಡಿದ್ರೆ ಚೌಟ್ರಿ. ನೋಡಿ ಗೈಸ್, ಯಾವ ಥರ ಇದೆ ಅಂತ ನೋಡ್ತಾ ಇದ್ದೀರಾ. ಇದು ನಮ್ಮೂರು. ಮತ್ತು ಮೇಲೆ ಬಂದು ನಮ್ಮ ಬಟ್ಟೆ ಒಗ್ದಾಕಿದ್ದೀವಿ, ಮಳೆ ಬಂದ್ಬಿಟ್ಟೈತೆ ನೋಡಿ ಗೈಸ್. ಬಟ್ಟೆ ಎಲ್ಲ ಒಗೆದ್ಬಿಟ್ಟಿದ್ದೀವಿ, ಮಳೆ ಬಂದೈತೆ, ಏನು ಮಾಡೋಕ್ಕಾಗಲ್ಲ, ಮಳೆ ಬರ್ತಾ ಇರಲಿ. ಬಸ್ಲು ಮನೆ ಕೆಳಗಡೆ ತೋರಿಸ್ತವಲ್ಲ ನಾವು, ಅದ್ರಲ್ಲಿ ಬಸ್ಲು ಮನೆ ಸ್ನಾನ ಮಾಡೋ ಗೈಸ್. ನೋಡಿ ಗೈಸ್, ಇದು ಬಸ್ಲು ಮನೆ. ಮತ್ತು ಇದು ಅಂಡೆ ಒಲೆ, ಅಂಡೆ ಒಲೆ ನಾವು ಸೋಲಾರ್ ಏನು ಹಾಕ್ಸಿಲ್ಲ, ಅಂಡೆ ಒಲೆಲೇ ಸ್ನಾನ ಮಾಡೋದು ನಾವೆಲ್ಲರೂ. ನೋಡಿ, ಇನ್ನೊಂದು ರೂಮು, ಅದು ಇದು ಎಲ್ಲ ಇಟ್ಟಿದ್ದಾರೆ ನಮ್ಮ ಅಮ್ಮಾರು. ಮೆಣ್ಸಿಕಾಯಿ ಅಂತೆ ಅದು ಇದು ಮೋಟ್ರದೆಲ್ಲ ಇಟ್ಟಿದ್ದಾರೆ ನೋಡಿ ಗೈಸ್. ಇದು ಇನ್ನೊಂದು ರೂಮು. ಇದೇ ನಮ್ಮ ಅಜ್ಜಿ ಮನೆ. ನಿಮಗೆಲ್ಲ ಇಷ್ಟ ಆಗ್ತು ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ ಗೈಸ್. ಸಪೋರ್ಟ್ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ಮತ್ತು ಸಬ್ಸ್ಕ್ರೈಬ್ ಮಾಡಿ ಗೈಸ್. ನೋಡಿ ಎಷ್ಟು ಮಳೆ ಹುಯ್ದೈತೆ ಅಂದರೆ ತುಂಬ ಮಳೆ ಹುಯ್ದೈತೆ ನೋಡಿ ಗೈಸ್. ಫುಲ್ಲು ಮಳೆ ಅಂದರೆ ಮಳೆ. ಮಾಮೂಲಿ ಇವೆಲ್ಲ ಕಿಟಕಿಗಳು ಗೈಸ್, ಮಾಮೂಲಿ ಇವೆಲ್ಲ, ಅದಕ್ಕೆ ಎಲ್ಲ ತೋರ್ಸೋಕೆ ಹೋಗಿಲ್ಲ. ಕಿಟಕಿಗಳು, ಗಡಿಯಾರ, ತಾತನ ಫೋಟೋ. ನಾವೇನು ಜಾಸ್ತಿ ಏನು ಇಟ್ಟಿಲ್ಲ ಈ ಮನೇಲಿ, ಏಕೆಂದರೆ ಇವ್ರು ಇಬ್ಬರೇ ಇರೋದು, ಕ್ಲೀನ್ ಎಲ್ಲ ಮಾಡಲ್ಲ ಅಂದ್ಬಿಟ್ಟು. ಇದು ಮಾಮೂಲಿ ಬೀರಿ ಗೈಸ್, ಅದಕ್ಕೆ ಸಿಂಪಲಾಗಿ ಇಷ್ಟೇ ಬಟ್ಟೆಗಳು. ಅವರು ಇಬ್ಬರೇ ಅಲ್ವಾ ಗೈಸ್, ಅವರ ಜಾಸ್ತಿ ಬಟ್ಟೆಗಳೇನಿಲ್ಲ, ಇಷ್ಟೇ ಇರೋದು ನಮ್ಮಮ್ಮ ಮತ್ತು ನಮ್ಮ ಅಜ್ಜಿರವೆಲ್ಲ.